ನಮಸ್ಕಾರ ವೀಕ್ಷಕರೇ. ಕಳೆದ ಒಂದು ತಿಂಗಳಿಂದ ಹೈದರಾಬಾದ್ ಅಂದ್ರೆ ಮಾಧವಿ ಲತಾ ಅನ್ನೋ ಲೇಡಿ ಟೈಗರ್ ಸುದ್ದಿ ಬರ್ತಾ ಇತ್ತು. ಆದ್ರೆ ಈಗ ಅದೇ ಸಿಟಿಯಲ್ಲಿ ಇಬ್ಬರು ಯುವತಿಯರು ಧೀರ ನಾರಿಯರು ಅಂತ ಟ್ರೆಂಡ್ ಆಗ್ತಾ ಇದ್ದಾರೆ. ಅಕ್ರಮವಾಗಿ ಗೋ ಸಾಗಣೆ ಮಾಡ್ತಾ ಇದ್ದ ಕಿರಾತಕರ ವಾಹನವನ್ನ ಅಡ್ಡಗಟ್ಟಿ ಎಲ್ಲಾ ದುಷ್ಕರ್ಮಿಗಳ ಎದುರು ಅಬ್ಬರಿಸಿದ್ದಾರೆ ಈ ಯುವತಿಯರು. ಇನ್ನೊಂದೆಡೆ ಹಬ್ಬದ ಹೊತ್ತಲ್ಲಿ ಓಲೈಕೆ ರಾಜಕೀಯ ಮಾಡಿ ಮತ್ತೊಮ್ಮೆ ಸುದ್ದಿ ಆಗ್ತಾ ಇದ್ದಾರೆ ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ. ಬಕ್ರೀದ್ ಹಿನ್ನೆಲೆ ನಮಾಜ್ನಲ್ಲಿ ಭಾಗವಹಿಸಿರೋ ಸಿದ್ದರಾಮಯ್ಯ ಅದರ ಫೋಟೋಗಳು ಹಾಗೂ ವಿಡಿಯೋಗಳನ್ನ ಸಂತಸದಿಂದ ಶೇರ್ ಮಾಡಿದ್ದಾರೆ. ಇದಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದ್ದು, ಈ ಹಿಂದಿನ ಕೆಲ ಘಟನೆಗಳನ್ನ ನೆನಪು ಮಾಡೋ ಮೂಲಕ ಜನರು ಕ್ಲಾಸ್ ತೆಗೆದುಕೊಳ್ತಾ ಇದ್ದಾರೆ. ನಿಜವಾದ ಜಾತ್ಯತೀತ ಆಗಿದ್ದಿದ್ರೆ ಪಕ್ಷಪಾತದ ಕೆಲಸ ಯಾಕೆ ಮಾಡ್ತೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಹೈದರಾಬಾದ್ನ ಧೀರ ಯುವತಿಯರು ಯಾರು, ಸಿಎಂ ಸಿದ್ದರಾಮಯ್ಯಗೆ ಜನರು ಕೇಳ್ತಾ ಇರೋದೇನು, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಹೀಗೆ ವಾಹನದ ಮೇಲೆ ಕುಳಿತು ಸುತ್ತಮುತ್ತ ಬೆದರಿಸ್ತಾ ಇರೋ ಕಿರಾತಕರನ್ನ ಎದುರಿಸ್ತಾ ಇರೋ ಯುವತಿ ಹಾಗೆ ಆಕೆಯ ತಂಗಿಯೇ ಈಗ ಟ್ರೆಂಡಿಂಗ್ ನಲ್ಲಿರೋದು. ಅಂದಹಾಗೆ ಯುವತಿ ಹೆಸರು ಶ್ರೀವನಿತಾ ಅಂತ, ಹೈದರಾಬಾದ್ನ ಮಲಕಪೇಟೆಯ ನಿವಾಸಿ. ಇಂದು ಆಕೆ ಮನೆಯಿಂದ ಹೊರಬರುವಾಗ ಅಚಾನಕ್ಕಾಗಿ 3 ಟ್ರಕ್ಗಳನ್ನ ಗಮನಿಸ್ತಾಳೆ. ದೊಡ್ಡ ದೊಡ್ಡ ಎತ್ತುಗಳನ್ನ ಅದರಲ್ಲಿ ಎತ್ತಿಕೊಂಡು ಹೋಗ್ತಾ ಇರೋದನ್ನ ಗಮನಿಸ್ತಾರೆ. ತಕ್ಷಣವೇ ಆಕೆ ಹಾಗೂ ಆಕೆಯ ತಂಗಿ ಸುನೀತಾ ಟ್ರಕ್ಗಳನ್ನ ಅಡ್ಡಗಟ್ಟಿದ್ದಾರೆ. ಈ ಎತ್ತುಗಳನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ ಅಂತ ಕೇಳಿದ್ದಾರೆ. ಅದಕ್ಕೆ ಬೆದರಿಸೋ ಟ್ರಕ್ ಡ್ರೈವರ್ ದಾರಿ ಬಿಡುವಂತೆ ಎಚ್ಚರಿಸ್ತಾನೆ. ಸತ್ಯ ಬಾಯಿ ಬಿಡೋ ತನಕ ದಾರಿ ಬಿಡೋದಿಲ್ಲ ಅಂತ ಪಟ್ಟು ಹಿಡಿಯೋ ಯುವತಿಯರು ಟ್ರಕ್ ಮೇಲೆ ಏರ್ತಾರೆ. ಇದಾಗಿ 2 ನಿಮಿಷ ಆಗೋದ್ರೊಳಗೆ ಅದೆಲ್ಲಿಂದ ಬಂದ್ರೋ ಗೊತ್ತಿಲ್ಲ, ದುಷ್ಕರ್ಮಿಗಳ ಪರವಾಗಿ ನಿಲ್ಲೋದಕ್ಕೆ ದೊಡ್ಡ ಗುಂಪೆ ಸೇರಿಬಿಡುತ್ತೆ. ಎಲ್ಲರೂ ಆ ಯುವತಿಯರಿಗೆ ಬೆದರಿಕೆ ಹಾಕಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ರೂ ಪಟ್ಟು ಬಿಡದ ಯುವತಿಯರು ಈ ಎತ್ತುಗಳನ್ನ ಎಲ್ಲಿಗೆ ಸಾಗಿಸ್ತಾ ಇದ್ದೀರಿ ಅಂತ ಹೇಳೋ ತನಕ ಬಿಡೋದಿಲ್ಲ. ಆ ಹೊತ್ತಲ್ಲಿ ಗುಂಪಿನಲ್ಲಿದ್ದ ಒಬ್ಬ ಇದನ್ನ ಕಸಾಯಿಖಾನೆಗೆ ಕರ್ಕೊಂಡು ಹೋಗ್ತಾ ಇರೋದು ಅಂತ ಹೇಳ್ತಾನೆ. ದುಷ್ಕರ್ಮಿಗಳ ಬಾಯಲ್ಲೇ ಸತ್ಯ ಬರ್ತಾ ಇದ್ದಂತೆ ಯುವತಿ ಪೊಲೀಸರಿಗೆ ಕರೆ ಮಾಡಿದ್ದಾಳೆ. ಈ ಹೊತ್ತಲ್ಲಿ ಗಲಾಟೆಯನ್ನ ತೀವ್ರಗೊಳಿಸೋ ದುಷ್ಕರ್ಮಿಗಳು ದಾರಿ ಬಿಡದೇ ಇದ್ರೆ ಮೈ ಮೇಲೆ ವಾಹನವನ್ನ ಹತ್ತಿಸೋದಾಗಿ ಬೆದರಿಸಿದ್ದಾರೆ. ಆದ್ರೆ ಇದ್ಯಾವುದಕ್ಕೂ ಬೆದರದ ಸಹೋದರಿಯರು ಪೊಲೀಸರು ಬರೋ ತನಕ ಈ ಜಾಗವನ್ನ ಬಿಟ್ಟು ಕದಲೋದಿಲ್ಲ ಅಂತ ಡಿಫೆಂಡ್ ಮಾಡಿದ್ದಾರೆ. ಕೊನೆಗೆ ಜನ ಸೇರ್ತಾ ಇದ್ದಂತೆ ಅಲ್ಲಿ ವಿಷಯ ದೊಡ್ಡದಾಗಿ ಪೊಲೀಸರ ಎಂಟ್ರಿ ಆಗುತ್ತೆ. ಬಳಿಕ ದುಷ್ಕರ್ಮಿಗಳು ಹಾಗೂ ಈ ಯುವತಿಯರನ್ನ ಕರೆಸಿ ವಿಚಾರಣೆ ಮಾಡಲಾಗುತ್ತೆ. ಇದೆಲ್ಲ ಆದ ಬಳಿಕ ಮಾತನಾಡೋ ಯುವತಿಯರು ಸಾಕಷ್ಟು ವಿಚಾರವನ್ನ ಬಿಚ್ಚಿಡ್ತಾ ಹೋಗ್ತಾರೆ. ಅಂದಹಾಗೆ ಶ್ರೀವನಿತಾ ಹಾಗೂ ಆಕೆಯ ಸಹೋದರಿ ಮೂಲತಃ ಕೃಷಿ ಕುಟುಂಬಕ್ಕೆ ಸೇರಿದವರು. ಅದರಲ್ಲೂ ಗೋ ಸಾಕಾಣಿಕೆ, ಗೋವಿನ ಉತ್ಪನ್ನಗಳ ತಯಾರಿಕೆ ಇದೆಲ್ಲವನ್ನ ಮಾಡಿಕೊಂಡು ಬಂದಿರೋದು. ಕಾನೂನಿನ ಪ್ರಕಾರ ಆರೋಗ್ಯವಂತ ಗೋವುಗಳನ್ನ ಕಸಾಯಿಖಾನೆಗೆ ಎಳ್ಕೊಂಡು ಹೋಗೋ ಹಾಗಿಲ್ಲ. ಆದ್ರೆ ಇವರು ಬಕ್ರೀದ್ ಹಿನ್ನೆಲೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಅನ್ನೋದನ್ನ ಹೇಳಿದ್ರು. ನಮಗೆ ಅವರ ಧರ್ಮ, ಜಾತಿ, ಇನ್ನೊಂದು ಮತ್ತೊಂದು ಯಾವುದು ಮುಖ್ಯವಲ್ಲ. ಕಾನೂನಿನ ಪ್ರಕಾರ ಆರೋಗ್ಯವಂತ ಹಸುಗಳನ್ನ ತಿನ್ನೋ ಹಾಗಿಲ್ಲ.
ಒಬ್ಬ ಕೃಷಿಕಳಾಗಿ ನಾನು ಹೇಳ್ತೀನಿ, ಇವರು ಎತ್ತಿಕೊಂಡು ಹೋಗ್ತಾ ಇದ್ದ ಎತ್ತುಗಳನ್ನ ಏನಿಲ್ಲ ಅಂದ್ರೂ ಇನ್ನೂ 15 ವರ್ಷಗಳ ಕಾಲ ವ್ಯವಸಾಯಕ್ಕೆ ಬಳಸಿಕೊಳ್ಳೋ ಸಾಮರ್ಥ್ಯ ಇದೆ. ಇಷ್ಟಾದ್ರೂ ಅದನ್ನ ಸಾಗಿಸ್ತಾ ಇರೋದು ಸರಿಯಲ್ಲ. ಆದ್ರಿಂದ ನಾವು ಅವರನ್ನ ಅಡ್ಡಗಟ್ಟಿದ್ದೇವೆ. ಆದ್ರೆ ದುಷ್ಕರ್ಮಿಗಳ ಗುಂಪು ದೊಡ್ಡದಾಗ್ತಾ ಇದ್ದ ಹಾಗೆ ನಮ್ಮ ಜೊತೆಗೆ ಅಸಭ್ಯವಾಗಿ ವರ್ತಿಸಿದ್ದಾರೆ. ಕೆಟ್ಟ ಕೆಟ್ಟ ಭಾಷೆಗಳಿಂದ ನಮ್ಮನ್ನ ಬೈದಿದ್ದಾರೆ. ಹೆಣ್ಣು ಮಕ್ಕಳು ಅಂತಲೂ ನೋಡದೆ ಬೆದರಿಸಿದ್ದಾರೆ. ಆದ್ರೆ ಕಾನೂನಿನ ಪ್ರಕಾರ ಅವರು ಮಾಡಿರೋದು ತಪ್ಪು, ಅವರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದನ್ನ ಹೇಳಿದ್ದಾರೆ. ಅಂದಹಾಗೆ ಹೈದರಾಬಾದ್ ಎಂತ ಪರಿಸ್ಥಿತಿಯಲ್ಲಿದೆ ಅನ್ನೋದು ಕೂಡ ಈ ವೇಳೆ ರಿವೀಲ್ ಆಗಿದೆ. ಯಾಕಂದ್ರೆ ಗೋ ಕಳ್ಳ ಸಾಗಣೆ ಕನ್ಫರ್ಮ್ ಆಗ್ತಾ ಇದ್ದಂತೆ ಈ ಯುವತಿಯರು ಅದನ್ನ ವಿಡಿಯೋ ಮಾಡಿರ್ತಾರೆ. ಆದ್ರೆ ಪೊಲೀಸರು ವಿಚಾರಣೆಗೆ ಕರ್ಕೊಂಡು ಹೋದ ಬಳಿಕ ಫೋನ್ ಪಡೆದಿದ್ದಾರೆ. ವಾಪಸ್ ನೀಡುವಾಗ ಆ ವಿಡಿಯೋಗಳೆಲ್ಲ ಡಿಲೀಟ್ ಆಗಿದೆ ಅನ್ನೋದನ್ನ ಈ ಯುವತಿಯರು ಹೇಳಿದ್ದಾರೆ. ಆ ಹೊತ್ತಲ್ಲಿ ಸುತ್ತ ಸೇರಿದ್ದ ಜನರು ವಿಡಿಯೋ ಮಾಡಿರೋದ್ರಿಂದ ಘಟನೆಗೆ ಸಾಕ್ಷಿ ಅನ್ನೋದು ಸಿಕ್ಕಿದೆ. ಇಲ್ಲ ಅಂದಿದ್ರೆ ಈ ಘಟನೆ ನಡೆದೇ ಇಲ್ಲ ಅಂತಲೋ ಅಥವಾ ಆ ಯುವತಿಯರ ಮೇಲೆ ಸುಳ್ಳು ಕೇಸ್ ಹಾಕಿ ಅರೆಸ್ಟ್ ಮಾಡೋ ಸಾಧ್ಯತೆ ಇತ್ತು ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಸಿಎಂ ಆದ ಬಳಿಕ ರೇವಂತ್ ರೆಡ್ಡಿ ಗೋಕಳ್ಳ ಸಾಗಣೆ ತಡೀತೀನಿ ಅನ್ನೋದನ್ನ ಹೇಳಿದ್ರು. ಆದ್ರೆ ಈಗ ರಾಜಧಾನಿಯಲ್ಲೇ ಎಗ್ಗಿಲ್ಲದೆ ನಡೀತಾ ಇದೆ. ಯಾರ ಸಹಾಯವೂ ಇಲ್ಲದೆ ಅಷ್ಟೂ ಕಿರಾತಕರನ್ನ ಫೇಸ್ ಮಾಡಿ ಪೊಲೀಸರ ಗಮನಕ್ಕೆ ವಿಷಯ ತಂದ ಯುವತಿಯರನ್ನ ಜನರು ಹಾಡಿ ಹೊಗಳ್ತಾ ಇದ್ದಾರೆ. ಅತ್ತ ಹೈದರಾಬಾದ್ ಕತೆ ಹೀಗಾದ್ರೆ ಇತ್ತ ಕರ್ನಾಟಕದಲ್ಲಿ ಸಿಎಂ Siddaramaiah bakrid ಆಚರಣೆ ಮಾಡಿರೋದು ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಚಾಮರಾಜಪೇಟೆಯ ಈದ್ಗಾ ಮೈದಾನದಲ್ಲಿ ನಡೆದ ಬಕ್ರೀದ್ ಆಚರಣೆಯಲ್ಲಿ ಭಾಗಿಯಾಗಿದ್ದ Siddaramaiah ಮುಸ್ಲಿಮರ ಸಾಂಪ್ರದಾಯಿಕ ಉಡುಗೆಯಲ್ಲಿ ಕಂಗೊಳಿಸಿದ್ರು. ತಲೆಗೆ ಟೋಪಿ, ಕುರ್ತಾ, ಹೆಗಲ ಮೇಲೆ ಶಾಲ್ ಹೊದ್ದು ಮಿರಮಿರ ಮಿಂಚಿದ್ರು. ಈ ವೇಳೆ ಮಾತನಾಡಿ ಎಲ್ಲಾ ಬಾಂಧವರಿಗೂ ಶುಭಾಶಯಗಳನ್ನ ಕೋರಿದ್ರು. ಸಿಎಂಗೆ ಜಮೀರ್ ಅಹಮದ್ ಖಾನ್ ಸಾಥ್ ನೀಡಿದ್ರು. ಈ ವಿಡಿಯೋಗಳು ಹಾಗೂ ಚಿತ್ರಗಳು ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು, ಕರ್ನಾಟಕದ ಜನರು Siddaramaiahಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳುವ ಮೂಲಕ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾರೆ. ಅಂದಹಾಗೆ ಜಾತ್ಯತೀತ ನಾಯಕ ಅಂತ ಹೇಳಿಕೊಳ್ಳೋ Siddaramaiah ಎಲ್ಲಾ ಧರ್ಮದವರ ಹಬ್ಬಕ್ಕೆ ಶುಭ ಕೋರೋದು ತಪ್ಪೇನಲ್ಲ. ಅವರ ಆಚರಣೆಗಳಲ್ಲಿ ಭಾಗಿಯಾಗೋದು, ಅವರಿಗೆ ಸರಿ ಹೊಂದುವಂತ ವಸ್ತ್ರಗಳನ್ನ ತೊಟ್ಟುಕೊಳ್ಳೋದು ಕೂಡ ಅವರ ಇಷ್ಟ. ಅದನ್ನು ಕೂಡ ಪ್ರಶ್ನೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ. ಆದ್ರೆ ಒಂದು ಸಮುದಾಯದ ಮೇಲಿರೋ ಅಪಾರ ಪ್ರೇಮ, ಕಾಳಜಿ ಎಲ್ಲಾ ಸಮುದಾಯದವರ ಮೇಲೂ ಇರಬೇಕಲ್ವಾ ಸಿಎಂ ಸಾಹೇಬ್ರೆ ಅನ್ನೋದು ಜನಸಾಮಾನ್ಯರ ಪ್ರಶ್ನೆ. ಎರಡನೇ ಬಾರಿ ಸಿಎಂ ಆದ ಬಳಿಕ Siddaramaiah ಧರ್ಮದ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಾರೆ. ಅದೆಲ್ಲವನ್ನೂ ಕೂಡ ಜನರು ಈಗ ಮುನ್ನೆಲೆಗೆ ತಂದು Siddaramaiahರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಬಹಳ ಹಿಂದೆ ಬೇಡ, ಈ ವರ್ಷದ ಆರಂಭದಲ್ಲಿ ನಡೆದ ರಾಮ ಮಂದಿರ ಉದ್ಘಾಟನೆ ಟೈಮ್ನಲ್ಲಿ ಸಿದ್ದು ಸರ್ಕಾರದ ರೂಲ್ಸ್ಗಳು ಒಂದ ಎರಡ. ಯಾರು ಮೆರವಣಿಗೆ ಮಾಡಬಾರ್ದು, ಸಾರ್ವಜನಿಕವಾಗಿ ಸಂಭ್ರಮಿಸಬಾರ್ದು, ನಾವ್ಯಾರು ರಾಮ ಮಂದಿರಕ್ಕೆ ಹೋಗೋದಿಲ್ಲ, ನಾನು ಆಚರಿಸೋದಿಲ್ಲ, ಆ ದಿನದಂದು ಯಾವ ಶಾಲಾ ಕಾಲೇಜು ಕಚೇರಿಗಳಿಗೂ ರಜೆ ಇರೋದಿಲ್ಲ ಅಂತ ಘಂಟಾಘೋಷವಾಗಿ ಹೇಳಿದ್ರು. ಇದರಿಂದ ಬಹುಸಂಖ್ಯಾತರಿಗೆ ಬೇಸರವಾಗುತ್ತೇನೋ ಅಂತಲೂ ಯೋಚಿಸದ ಮಟ್ಟಿಗೆ ನಿಲುವನ್ನ ತೆಗೆದುಕೊಂಡ್ರು.
ಆದ್ರೆ ಈಗ ಮಾತ್ರ ಯಾವ ಅಡೆತಡೆ ಇಲ್ಲದೆ ತಮ್ಮಿಷ್ಟದ ಧರ್ಮೀಯರ ಹಬ್ಬದಲ್ಲಿ ಭಾಗಿಯಾಗ್ತಾರೆ. ಇದು ನ್ಯಾಯನ ಅನ್ನೋದು ಅವರಿಗೆ ವೋಟ್ ಹಾಕಿದ ಹಿಂದೂಗಳ ಪ್ರಶ್ನೆ. ಇದಿಷ್ಟೇ ಅಲ್ಲದೆ ಹಿಂದೊಮ್ಮೆ ದೇವಸ್ಥಾನದ ಒಳಗೆ ಬರೋದೇ ಇಲ್ಲ ಅಂತ ಕೂತಿದ್ರು. ಇನ್ನೊಂದು ಸಲ ಯಾವುದೋ ಕಾರ್ಯಕ್ರಮಕ್ಕೆ ಹೋದಾಗ ಪೇಟ ತೊಡಿಸಿದ್ದಕ್ಕೆ ಸಿಎಂ ಸಾಹೇಬ್ರ ಕೋಪ ನೆತ್ತಿಗೆ ಹೋಗಿ ರಾದಂತ ಆಗಿದ್ದು ಇನ್ನೂ ಜನರಿಗೆ ನೆನಪಿದೆ. ಅದಕ್ಕೆ ಕಾರಣ ಏನು ಅನ್ನೋದು ಕೂಡ ಅಷ್ಟೇ ಬೇಗ ರಿವೀಲ್ ಆಗಿತ್ತು. ಕೇಸರಿ ಪೇಟ ತೊಡಿಸೋದಕ್ಕೆ ಬಂದಿದ್ದೇ ಸಿದ್ದರಾಮಯ್ಯ ಕೋಪಕ್ಕೆ ಕಾರಣ ಆಗಿತ್ತು ಅನ್ನೋದು ಕನ್ನಡಿಗರಿಗೆ ಗೊತ್ತಾಗಿತ್ತು. ಇಷ್ಟೆಲ್ಲ ಹಿಂದೂ ದ್ವೇಷ ಇಟ್ಕೊಂಡವರು ಜಾತ್ಯತೀತ ನಾಯಕರು ಹೇಗೆ ಅನಿಸಿಕೊಳ್ತಾರೆ ಅನ್ನೋದು ಹಲವರ ಪ್ರಶ್ನೆ. ಇನ್ನು ಟೋಪಿ ಧರಿಸೋದು, ಬಟ್ಟೆ ಧರಿಸೋದು ಅಥವಾ ಯಾವ ಧರ್ಮದ ಹಬ್ಬದಲ್ಲಿ ಭಾಗಿಯಾಗಬೇಕು ಭಾಗಿಯಾಗಬಾರ್ದು ಅನ್ನೋದು ಅವರವರ ರಾಜಕೀಯ ಬಿಟ್ಟುಬಿಡಿ. ಆದ್ರೆ ಬೇರೆಯವರ ಆಚರಣೆಯನ್ನ ತಪ್ಪಿಸಿದ್ದು ಎಷ್ಟು ಸರಿ ಅನ್ನೋ ವಿಚಾರ ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಮಂಡ್ಯದ ಕೆರಗೋಡಲ್ಲಿ ಜನರು ತಮ್ಮ ಖುಷಿಗೆ, ತಮ್ಮ ಭಕ್ತಿಗೆ ಹನುಮ ಧ್ವಜವನ್ನ ಹಾರಿಸಿದ್ರು. ಅಲ್ಲಿ ಯಾವ ರಾಜಕೀಯ ನಾಯಕರನ್ನು ಕರೆದು ನೀವು ಬಂದು ನಮ್ಮ ಜೊತೆ ಆಚರಿಸಿ ಅಂತ ಯಾರಿಗೂ ಕರೆ ಕೊಟ್ಟಿರಲಿಲ್ಲ. ತಮ್ಮ ಭಕ್ತಿಗೆ ತಕ್ಕಂತೆ ತಮ್ಮ ಪಾಡಿಗೆ ತಾವು ಆಚರಿಸ್ತಾ ಇದ್ರು. ಆದ್ರೆ ಆ ಹನುಮ ಧ್ವಜದ ಮೇಲೂ ಸಿದ್ದರಾಮಯ್ಯ ಸರ್ಕಾರ ಕಣ್ಣಿಟ್ಟಿದ್ದು ಸ್ವಾಭಿಮಾನಿ ಮಂಡ್ಯ ಜನರನ್ನ ಕೆರಳಿಸಿತ್ತು. ಅದರಲ್ಲೂ ರಾತ್ರೋರಾತ್ರಿ ಬಂದು ಆ ಧ್ವಜವನ್ನ ತೆಗೆಸಿ ಹಾಕಿಸೋದಕ್ಕೆ ಯತ್ನಿಸಿದ್ದು, ಕೊನೆಗೆ ಎಸ್ಕೇಪ್ ಆಗೋದಕ್ಕೆ ಭಾರತದ ರಾಷ್ಟ್ರಧ್ವಜವನ್ನ ಮುಂದೆ ತಂದಿದ್ದು, ಇದೆಲ್ಲವೂ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಆಗ ಆ ವಿಚಾರದ ಬಗ್ಗೆ ಒಂದೇ ಒಂದು ಮಾತು ತುಟುಕ್ ಪಿಟುಕ್ ಅನ್ಲಿಲ್ಲ. ಆದ್ರೆ ಬೇರೆ ಧರ್ಮದವರ ಆಚರಣೆಗಳಲ್ಲಿ ಭಾಗಿಯಾಗೋದಕ್ಕೆ ಅಥವಾ ಇತರರನ್ನ ಖುಷಿ ಪಡಿಸೋದಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ ಅನ್ನೋದು ಸಿದ್ದರಾಮಯ್ಯರನ್ನ ಅಪಾರ ಪ್ರಮಾಣದಲ್ಲಿ ಬೆಂಬಲಿಸ್ತಾ ಇರೋ ಹಿಂದೂಗಳ ಬೇಸರ. ಒಟ್ನಲ್ಲಿ ಅತ್ತ ಹೈದರಾಬಾದ್ನಲ್ಲಿ ಅಕ್ರಮಗಳು ಎಗ್ಗಿಲ್ಲದೆ ನಡೀತಾ ಇದ್ರು ಯುವತಿಯರು ಕೂಡ ಎದುರಿಸೋ ಮಟ್ಟಿಗೆ ಧೈರ್ಯ ತಳಿತಾ ಇದ್ದಾರೆ. ಇತ್ತ ಸಿದ್ದರಾಮಯ್ಯ ಪಕ್ಷಪಾತ ಮಾಡೋ ಮೂಲಕ ತಮ್ಮನ್ನ ಬೆಂಬಲಿಸಿ ಗೆಲ್ಲಿಸಿದ ಬಹುಸಂಖ್ಯಾತರ ಮನಸ್ಸಿಗೆ ನೋವು ತರ್ತಾ ಇದ್ದಾರೆ ಅನ್ನೋದು ಜನರ ಅನಿಸಿಕೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.